ದೇವರಲ್ಲಿ ನಮಸ್ಕರಿಸ್ತಾ, ಅದೇ ಅದೇ ರೀತಿ ಒಳಗ ಗೌರವಾನ್ವಿತ ಎಲ್ಲ ರೈತ ಬಂಧುಗಳೇ ಹಾಗೂ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಆಡಳಿತ ಮಂಡಳಿಗೆ ಚುನಾವಣೆ ಸ್ಪರ್ಧಿಸತಕ್ಕಂಥ ಎಲ್ಲ ನಮ್ಮ ಸ್ಪರ್ಧಾಳುಗಳೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ಅನಂತ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಆಡಳಿತ ವರ್ಗಕ್ಕೆ ನಿರ್ದೇಶಕ ಸ್ಥಾನಗಳಿಗೆ ನಾವು ಸ್ಪರ್ಧೆ ಮಾಡೀವಿ. ನಾವು ಯಾಕೆ ಸ್ಪರ್ಧೆ ಮಾಡೀವಿ ಅಂದ್ರ ತಮ್ಮೆಲ್ಲ ರೈತರ ಒತ್ತಾಯ ಪೂರ್ವಕವಾಗಿ ಸ್ಪರ್ಧೆ ಮಾಡೀವಿ. ಯಾಕಂದ್ರೆ ನಾವೆಲ್ಲ ಚುನಾವಣೆ ಮಾಡುವಂತ ಮಟ್ಟದೊಳಗಿಲ್ಲ. ಇವತ್ತಿನ ದಿವಸ ಯಾರ್ಯಾರ್ದೋ ಪಕ್ಷಗಳಿಗೆ ಬೆಂಬಲ ಕೊಡ್ತಾರೆ, ಇವತ್ತ ನಾವ ಕೊಡ್ತೇವೆ. ಇಲ್ಲಿ ಏನು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗ ಈ ಹಿಂದೆ ಮೂರು ಚುನಾವಣೆಗಳಾದವು. ಕೇವಲ ನಾಲ್ಕು ಸಾವಿರ ಐದು ಸಾವಿರ ಮತದಾನದಿಂದ ಚುನಾವಣೆಗಳನ್ನ ನಡೆಸ್ಕೊಂಡ್ರ ಅಲ್ಲೇ ನಾವು ಮತದಾರ ಹಕ್ಕ ಹೋಗಿದ್ದು. ನಾವು ಧರಣಿ ಮಾಡಿ ಕೋರ್ಟ್ ಕೇಸ್ ಹಾಕಿ ಇವತ್ತ ಪ್ರತಿಯೊಬ್ಬರಿಗೂ ಅಂದ್ರ ಹತ್ತೊಂಬತ್ತು ಸಾವಿರದ ಐದ್ನೂರು ಮಂದಿಗೂ ಮತದಾನದ ಹಕ್ಕು ಕೊಡ್ತೇವೆ. ನಮ್ಮ ಹೋರಾಟದ ಜಯದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೂರು ಅವಧಿ ಆದ್ರೂ ಯಾರಿಗೆ ಕೊಡ್ಸಕ್ಕಾಗಿರ್ಲಿಲ್ಲ. ಏನೇ ಸಮಸ್ಯೆ ಬಂದ್ರು ಅಲ್ಲಿ ನಾವ ರೈತರ ಪರವಾಗಿ ಕೇಳುವಾರು, ಬೇರೆದವ್ರು ಯಾರು ದೊಡ್ಡ ಅಂಗಿ ಹಾಕೊಂಡ್ ಬಂದಾರ ಯಾರು ಕೇಳಿಲ್ಲ. ಅದು ತಮಗೆಲ್ಲ ಗೊತ್ತಿದ್ದೈತಿ. ಅದಕ್ಕ ಅಲ್ಲಿ ಕಬ್ಬಿನ ಬೆಲೆ ಕೊಡಿಸೋದಾಗಿರ್ಬೋದು, ತೂಕದಲ್ಲಿ ಮೋಸಗಳಾಗಿರ್ಬೋದು, ಮತ್ತ ಇಲ್ಲಿ ಆಜು ಬಾಜು ಫ್ಯಾಕ್ಟ್ರಿ ಬಾಜು ಇರ್ತಕ್ಕಂಥ ಕಬ್ಬು ಮೊದಲು ತಗೊಂತಿದ್ದಿಲ್ಲ, ಹಲ್ಯಾಳ ದಾಂಡೇಲಿ ಕಡೆ ಬಂದದ್ದು ಮೊದಲು ತಗೊಂತಿದ್ರ. ಒಂದ್ಸಲ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು, ಫೋನ್ ಹಚ್ಚಿದ್ರ ಇಲ್ಲಿ ನಮ್ಮ ರೈತರ, ನಮಗೂ ಕಬ್ಬು ತಗೋಬೇಕಂತ ಬಂದ್ರೆ ಸ್ಟ್ರೈಕ್ ಮಾಡಿ ರಾತ್ರಿ ರಾತ್ರಿ ಸಿ ಪಿ I ಕರ್ಕೊಂಬಂದು ನಮ್ಮ ಗಾಡಿಗಳು ಒಳಗೆ ಬಿಡಿಸಿದೀವಿ. ಇವತ್ತು ಅದನ್ನ ಮಾಡ್ತೇವಿ, ಮುಂದೂ ಅದನ್ನ ಮಾಡ್ತೇವೆ. ಆದ್ರ ಆ ಫ್ಯಾಕ್ಟ್ರಿಗೆ ಯಾವ್ದೇ ರೀತಿ ದೋಖ ಬರ್ಲಾರ್ದಂಗ ಮುಂದೂ ಕೂಡ, ಯಾಕಂದ್ರೆ ನಮ್ಮವ್ರ ನೌಕರಿ ಮಾಡ್ತಾರ, ನಮ್ಗೆ ದೊಡ್ಡ ಅಭಿವೃದ್ಧಿ ಆಗತೈತಿ, ನಮ್ ಕಬ್ಬು ಎಲ್ಲಿ ಕಳ್ಸಕ್ ಹೋಗೋದು ಬಂದಾದ್ರ ಅದಕ್ಕ ನಮ್ಮವ್ರ ಇರ್ಲಿ ಒಳಗಂತ ನೀವು ಸ್ಪರ್ಧೆ ಮಾಡ್ರಿ ಅಂತ ಹೇಳಿದಾಗ ನಾವು ಮಾಡೇವಿ. ತಾವೆಲ್ಲರೂ ಒಗ್ಗಟ್ಟಿನಿಂದ ನಮ್ಗೆ ಆಶೀರ್ವಾದ ಮಾಡ್ಬೇಕು. ನಾವು ಅವ್ರ ಗತೆ ನಮ್ಮ ಚುನಾವಣೆ ಮಾಡಕ್ಕಾಗಂಗಿಲ್ಲ. ನೀವು ಸ್ವಪ್ರೇರಣೆಯಿಂದ ನಮ್ಮ ಗುರುತುಗಳು ಬರ್ತಾವ, ನಾಳೆ ಕೊಟ್ಟು ಕಳಿಸ್ತೇವೆ ನಿಮ್ಮ ಊರಿಗೆ. ನೀವು ಹಿಂದೂ ಕೂಡ ಮಹದಾಯಿ ಹೋರಾಟಕ್ಕೆ ಟ್ರಕ್ ತಗೊಂಡ್ ಬಂದಿದ್ರಿ ನಮ್ಮ ಊರಿಗೆ, ಎಲ್ಲಾರು ಬಂದಿರಿ, ನೀವು ಇಷ್ಟು ನೆನಪೈತಿ, ಎಲ್ಲಾರು ಬಂದಿರಿ. ಅದು ಕೆರೆ ಐತೆ ನಮಗ. ಅದಕ್ಕ ಮುಂದೂ ಕೂಡ ಅದ್ರದ್ದು ಪರಿಣಾಮ ಇವತ್ತ ಕೊನೆ ಹಂತದೊಳಗೆ ಬಂದೈತಿ, ಜಯಶಾಲಿ ಆಗ್ತೀವಿ, ಅದ್ರೊಳಗೆ ಹೋರಾಟಕ್ಕೆ ಜಯ ಸಿಗ್ತೈತಿ ಅಂತ ತಿಳ್ಕೊಂಡ ಇವ್ರೊಳಗ ರೈತ ಸಂಘದ ಹೆಚ್ಚಿನ ಅಭಿಮಾನಿಗಳು ಅದಿರಿ. ಅದಕ್ಕ ನಮ್ ನಿಮ್ಮೆಲ್ಲರೂ ವಿನಂತಿಸ್ಕೊತೇವೆ, ನೀವು ಯಾವ್ದೇ ರೀತಿ ಒಳಗ ನಮ್ಮ ಚಿಹ್ನೆ ಬರ್ತಾವ ಅದನ್ನ ನೋಡಿ ತಮ್ಗೆ ಆಶೀರ್ವಾದ ಮಾಡಿದ್ರೆ ನಿಮ್ಮ ಊರ್ದು ಯಾವ್ದೇ ಕೆಲಸ ಇರ್ಲಿ, ಫ್ಯಾಕ್ಟ್ರಿದ್ ಇರ್ಲಿ, ಬೇಕಾದಾಗ ಫೋನ್ ಹಚ್ಚ್ರಿ, ನಮ್ದು ಯಾವ್ದು ನಿಷ್ಪಕ್ಷಪಾತವಾಗಿ ಬಂದು ನಾವು ಕೆಲಸ ಮಾಡಿಕೊಡ್ತೇವೆ ಅಂತ ತಿಳ್ಕೊಂಡು ವಿನಂತಿಸ್ಕೊಂಡು ನಾನು ಮಾತು.